ಇದೆಯಾ? ಭೂತಗಳ ಪ್ರತಿನಿಧಿ ನಾನಾಗಿದ್ದೇನೆ. ನಿನ್ನ ಮಾತಿನಲ್ಲಿರುವಂತಹ ಅಣಕವೋ ಕುಹಕವೋ ವ್ಯಂಗ್ಯವೋ ಅಣಕಿಸುವುದರ
ರಾಜದ ಕರ್ಮಾಚಾರ ಗಣಪೂಜೆಯು ಹೀನ ವಿಚಾರ.
ಧರ್ಮದೇವ ಹೇಳಿದಂತಹ ಮಾತು ನಿನಗೆ ಒಪ್ಪಿಗೆ ಆಗಲಿಲ್ಲ ಅಂತಾದ್ರೆ ನನ್ನ ಮಾತನ್ನು ಕೇಳು.
ಹೇಳು.
ತ್ರಿಗುಣಗಳ ಅನ್ಯೋನ್ಯ ಸಂಘರ್ಷದಿಂದ ಈ ಪ್ರಪಂಚ, ಅವುಗಳಿಂದ ಜೀವಿಗಳ ಜೀವನ ಕ್ರಮ, ಸತ್ವಗುಣ ಭರಿತದಂತಹ ವ್ಯಕ್ತಿಯೋರ್ವ ತಾನು ಮಾಡಿದಂತಹ ಸತ್ಕರ್ಮದ ಮೂಲಕ ಜ್ಞಾನವನ್ನು ಪಡೆದು ತನ್ನ ನಡೆ ನುಡಿ ಆಚಾರ ವಿಚಾರ ಇನ್ನೊಬ್ಬರಿಗೆ ಆದರ್ಶವಾಗಬೇಕೆಂಬುದಾತನ ಉದ್ದೇಶ. ಆದ್ದರಿಂದಲೇ ಭೂಲೋಕದಲ್ಲಿ ಎಲ್ಲೆಡೆ ಸತ್ವಗುಣ ರಾರಾಜಿಸುವುದಕ್ಕೆ ಸಾಧ್ಯತೆ ಇದೆ. ತಮೋಗುಣದಿಂದ ಕ್ರೋಧ ಕ್ರೌರ್ಯವನ್ನು ಕಾಣಬಹುದು. ಬಳಿಕ ರಾಜಸ ಗುಣದಿಂದ ದಂಭ ದರ್ಪ ದುರಾಭಿಮಾನ. ಪ್ರಸ್ತುತ ಭೂಲೋಕದಲ್ಲಿರುವಂತಹ ಜನರು ತಾನು ತನ್ನದು ತನ್ನಿಂದ ತನಗಾಗಿಯೇ ಎಂಬಂತಹ ಅಹಂಕಾರದಿಂದ ಕೊಬ್ಬಿ ಮೆರೀತಾ ಇದ್ದಾರೆ. ಇವೆಲ್ಲದಕ್ಕೂ ಕಾರಣ ರಾಜಸ ಗುಣದ ಪ್ರಭಾವ. ಒಪ್ಪಿಕೋ.
ರಾಜಸ ಗುಣದ ಪ್ರಭಾವದಿಂದಲಾಗಿ ಮಾನವರೆಲ್ಲರೂ ತಪ್ಪಿದ್ದಾರೆ ಎನ್ನುವುದನ್ನು ಒಪ್ಪಿಕೊಳ್ಳುವುದಕ್ಕಾಗುವುದಿಲ್ಲ.
ಯಾಕಾಗುವುದಿಲ್ಲ?
ದೈವಾಂಶ ಅಸುರಾಂಶಗಳ ಮಿಶ್ರಣ ಮನುಷ್ಯರಾಗಿದ್ದಾರೆ.
ತ್ರಿಗುಣಾತ್ಮಕವಾದಂತಹ ಪ್ರಕೃತಿಯು ಮನುಷ್ಯನಲ್ಲಿ ದೈವಾಂಶವಾಗಿ ಸೇರಿಕೊಂಡಾಗ ಅವ ಒಳ್ಳೆಯವನಾಗ್ತಾನೆ, ಅದೇ ಅಸುರಾಂಶವಾಗಿ ಸೇರಿಕೊಂಡಾಗ ಅವ ಕೆಟ್ಟವನಾಗ್ತಾನೆ. ಲೋಕದಲ್ಲಿ ಮತ್ಸ್ಯನ ತರದೋರ್ಬಾರ್ದೆನ್ನುವಂತಹ ಕಾರಣಕ್ಕಾಗಿ ಜ್ಞಾನಿಗಳಾದಂತಹ ಋಷಿಮುನಿಗಳೆಲ್ಲರೂ ರಾಜಸ ಗುಣವನ್ನೇ ಹೊಂದಿದ ಅರಸರ ಮೂಲಕ ಯಾಗ ಯಜ್ಞಾದಿಗಳನ್ನು ಮಾಡಿಸಿದರು. ಅದರಿಂದಲಾಗಿ ಯಶೋವಂತರಾಗಿ ಮಾನವರು ಬದುಕ್ತಾ ಇರುವಾಗ ವ್ಯರ್ಥವಾಗಿ ಭೂತಗಳನ್ನು ಯಾರಪ್ಪ?
ಪೂರ್ಣ ಭಾಗದವಾಗಿ ಪರಮಾರ್ಥ ವಿಚಾರ ನೀಗೆ ಕರ್ತಗರ್ಗ ಸಾಧನೆ ಪುರುಷಾರ್ಥ ಬಲ್ಲ ಬಿರುತಿರಿಗಾರು
ಮುಗೀತ ನಿನ್ನ ಮಾತು.
ಆರಂಭ ಆದದ್ದಷ್ಟೇ, ಕೆಲವರೆಲ್ಲ ಬೇಗ ಮುಗಿಬೇಕು ಅಂತ ಕಾಯ್ತಾ ಇದ್ದಾರೆ.
ಆದರೆ ಸಮಾಧಾನದಿಂದ ಈ ಕುಮಾರಸ್ವಾಮಿ ಹೇಳುವ ಮಾತನ್ನು ಕೇಳು.
ಕುಮಾರಸ್ವಾಮಿಯ ಮಾತುಗಳಿಗೆ ಬೇಡಿಕೆ ಉಂಟ ನೋಡೋಣ.
ವರ್ತಮಾನ ಕಾಲದ ಪ್ರಪಂಚದಲ್ಲಿ ಮನುಷ್ಯರು ಸ್ವಾರ್ಥ ಸುಖ ಭೋಗಕ್ಕಾಗಿ ಭೂತಗಳಿಗೆ ವ್ಯರ್ಥವಾಗಿ ಹರಕೆಯನ್ನು ಹೇಳುತ್ತಾ ಇದ್ದಾರೆ.
ಭೂತಗಳಿಗೆ ಹರಕೆ ಹೇಳುವಂತಹ ಒಳ್ಳೆಯ ಗುಣ ಮಾನವರಲ್ಲಿ ಉಂಟು ಅಂತ ಆಯ್ತಲ್ಲ, ನಿನಗೇನಾದ್ರೂ ನಷ್ಟ ಉಂಟಾ?
ಬಡವನಾದಂತಹ ಒಬ್ಬ ಕೃಷಿಕ ತನ್ನ ದುಡಿಮೆಯಿಂದ ಒಳ್ಳೆಯ ಫಸಲನ್ನು ತೆಗೆದರೆ ಇನ್ನೊಬ್ಬ ರೈತ ಆತನ ಫಸಲೆಲ್ಲವೂ ಸರ್ವನಾಶವಾಗಲಿ ಎಂಬುದಾಗಿ ಭೂತಗಳಿಗೆ ಹರಕೆಯನ್ನು ಹೇಳುವುದು. ಬಡವನಾದವನೊಬ್ಬ ಸಿರಿವಂತನಾದರೆ ಇವನ ಸಿರಿವಂತಿಗೆಲ್ಲವೂ ನಾಶವಾಗಲಿ ಎಂಬುದಾಗಿ ಭೂತಗಳಿಗೆ ಹರಕೆಯನ್ನು ಹೇಳುತ್ತಾರೆ.
ಕೆಟ್ಟ ಭಾವನೆ ಉಂಟು ಅಂತ ಆದ್ರೆ ಹಾಳಾಗಿ ಮಣ್ಣು ತಿಂದು ಹೋಗ್ತಾರೆ ಅವರು.
ಅದು ಅವರಿಗೆ ಸಿಗ್ತದ? ಅವರ ಮುಂದಿನ ಪೀಳಿಗೆಗೆ ಅದು ನಾಟಿದ್ರು ನಾಟಿದವರು.
ಕುಟುಂಬ ಪರಂಪರೆಗೆ ಭೂತದ ಬಾಧೆ ಎನ್ನುವುದು ಬಿಟ್ಟು ಹೋಗುವುದಿಲ್ಲ, ಹುಚ್ಚರ ಹಾಗೆ ತಿರುಗಾಡ್ತಾ ಇರ್ತಾರೆ.
ಮನುಷ್ಯರಲ್ಲಿ ಪುರುಷಾರ್ಥಗಳು ನಾಲ್ಕು: ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮವನ್ನು ಮಾಡುವುದಿಲ್ಲ, ಮೋಕ್ಷ ದಾರಿಯನ್ನು ಪಡೆಯುವುದಿಲ್ಲ. ಅರ್ಥ ಮತ್ತು ಕಾಮದ ದಾಸಾನುದಾಸರಾಗಿ ಮೆರೆಯುತ್ತಾ ಇದ್ದಾರೆ. ಇದರಿಂದ ಧರ್ಮವು ನಾಶವಾಗಿದೆ. ಒಪ್ಪಿಕೋ.
ದೇವರನ್ನು ನೋಡು.
ಶಕ್ತಿ ವಿಶೇಷವೇ ಪರಭಕ್ತರ ಪೂಜೆಯ ಚೆಲುವ, ಪರಭಕ್ತರ ಪೂಜೆಯ ಚೆಲುವ,
ಕುಮಾರಸ್ವಾಮಿ, ಸ್ತೋತ್ರ ಮಾತ್ರ ಸಂತುಷ್ಟನಾದ ಚಂದ್ರಶೇಖರನನ್ನು ಸರಿಯಾಗಿ ನೋಡು.
ಏನು ಗಣಮಣಿ? ನೋಡ್ತಾ ಇದ್ದೆ.
ದೇವರನ್ನು ಪೂಜೆ ಮಾಡಬೇಕು ಅಂತಾದ್ರೆ ಇದೇ ವಿಧಾನದಿಂದ ಪೂಜೆ ಮಾಡಬೇಕು ಎನ್ನುವ ಹಾಗೆ ಯಾರು ಹೇಳುವುದಿಲ್ಲ.
ನಿಜ.
ಅವರವರ ಭಾವನೆಗೆ ತಕ್ಕಂತೆ ಅವರವರ ಭಕ್ತಿಗೆ ಅನುಸಾರವಾಗಿ ಇಷ್ಟ ದೇವರನ್ನು ಅರ್ಚಿಸಿದರೆ ಮುಕ್ತಿಯನ್ನು ಪ್ರಸಾದವನ್ನು ಭಗವಂತ ಅನುಗ್ರಹಿಸ್ತಾನೆ.
ಹೌದು.
ಅಣು ರೇಣು ತೃಣಕಾಷ್ಠ ಸ್ಥಾವರ ಜಂಗಮಾದಿಗಳಲ್ಲಿ ಅಣು ಮಹತ್ ಪರಿಪೂರ್ಣನಾಗಿದ್ದಾನೆ ಪರಶಿವ. ಭೂಲೋಕದಲ್ಲಿ ನಾನಾ ರೀತಿಯ ಭಕ್ತರಿದ್ದಾರೆ. ಗಣೇಶನನ್ನು ಆರಾಧಿಸುವಂತಹ ವರ್ಗ ಗಣಪತಿಯರು, ಶಿವನನ್ನು ಆರಾಧಿಸುವವರು ಶೈವರು, ವಿಷ್ಣುವನ್ನು ಆರಾಧಿಸುವವರು ವೈಷ್ಣವರು, ಶಕ್ತಿದೇವಿಯನ್ನು ಪೂಜೆ ಮಾಡುವವರು ಶಾಕ್ತೇಯರು. ಬೇರೆ ಬೇರೆ ಪಂಥದವರಿದ್ದಾರೆ. ಯಾರು ಯಾವ ದೇವರನ್ನು ಅರ್ಚಿಸಿದ್ರು ಅದು ಭಗವಂತನಿಗೆ ಪ್ರೀತ್ಯರ್ಥವಾಗ್ತದೆ.
ಹೌದು.
ನೀನು ದೇವರ ಸನ್ನಿಧಾನದಲ್ಲಿ ಇದ್ದು ಎಷ್ಟು ವರ್ಷ ಆಯ್ತು?
ತುಂಬಾ ವರ್ಷ ಆಯ್ತಾ?
ಇದ್ರೆ ಸಾಲದು.
ಯಾಕೆ?
ಕಲ್ಲು ಎಷ್ಟೇ ವರ್ಷಗಳವರೆಗೆ ನೀರಿನಲ್ಲಿದ್ದರೂ ಅದು ಮೃದುವಾಗುವುದಿಲ್ಲ. ಕತ್ತೆಯ ಬೆನ್ನಿಗೆ ಗಂಧದ ಮೂಟೆಯನ್ನು ಹೊರಿಸಿದರು ಕತ್ತೆಗೆ ಗಂಧದ ಪರಿಮಳ ಹೇಗೆ ಗೊತ್ತಾಗುವುದಿಲ್ಲವೋ ಅದೇ ರೀತಿಯಾಗಿ ದೇವರ ಸನ್ನಿಧಿಯಲ್ಲಿದ್ದಂತಹ ನೀನು ದೇವರ ಮಹಿಮೆಯನ್ನು ಅರ್ಥ ಮಾಡಿಕೊಳ್ಳದಿರುವ ಅವಿವೇಕ.
ಮರ್ಮ ಸತ್ಯಗಾರ್ತಿಯವರು ಕೂರ್ಮೆಯಿಂದ ಪರಿಬಾಗುವುದು.
ಗಣಮಣಿ, ಯಾಕೆ ಈ ರೀತಿಯಾದಂತಹ ಆವೇಶ?
ಆ ಪ್ರಸಂಗ ಹಾಗುಂಟು.
ಹೌದೇ?
ಹೌದು.
ಶಾಂತ ರೀತಿಯಿಂದ ನನ್ನ ಮಾತನ್ನು ಕೇಳುವೆಯಾ? ಧರ್ಮವನ್ನು ಪ್ರಾಜ್ಞರು ದೇನುವಿಗೆ ಹೋಲಿಸಿದ್ದಾರೆ. ಅಂತಹ ಧರ್ಮದೇನೆಂಬುದು ಕೃತಯುಗದಲ್ಲಿ 4 ಪಾದದಿಂದ, ತ್ರೇತಾಯುಗದಲ್ಲಿ 3 ಪಾದದಿಂದ, ದ್ವಾಪರ ಯುಗದಲ್ಲಿ 2 ಪಾದದಿಂದ ಸ್ಥಿರವಾಗಿತ್ತು. ಆದರೆ ಈ ಕಲಿಯುಗದಲ್ಲಿ ಒಂದು ಪಾದವನ್ನು ಊರಿ ನಿಲ್ಲಬೇಕಿತ್ತು.
ಏನಾಗಿದೆ?
ನಿಲ್ಲುವುದಕ್ಕೆ ಅಸಾಧ್ಯವಾಗಿದೆ.
ಕಾರಣ ಏನು?
ಮನುಜರೆಲ್ಲ ದುಷ್ಕರ್ಮ ನಿರತರಾಗಿದ್ದಾರೆ. ಸತ್ಕರ್ಮ ಲೋಪವಾದ ಕಾರಣ ಕರ್ಮ ಭೂಮಿಯಲ್ಲಿ ಧರ್ಮನಾಶವಾಗಿದೆ. ಒಪ್ಪಿಕೋ.
ನಿರ್ವಹಿಸುವ ಎಂಬುದರ ಆ ಶರ್ವಣ ರೋಚಿಸುತ್ತ ಎಂದಾಕ್ಷರ.